Welcome back. HD Revanna ಅವರ ವಿರುದ್ಧವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಅರ್ಜಿಯ ವಿಚಾರಣೆ 42ನೇ ACMM ಕೋರ್ಟ್ನಲ್ಲಿ ನಡೀತಾ ಇದೆ. ವಾದ ಪ್ರತಿವಾದದ ನಡುವೆ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಕಾನೂನು ಪಾಲನೆ ಸರಿಯಾಗಿ ಆಗಿಲ್ಲ, ಮಹಿಳಾ ಅಧಿಕಾರಿಯ ಹೇಳಿಕೆ ದಾಖಲಾಗಿಲ್ಲ, ವಿಡಿಯೋ ಹೇಳಿಕೆ ರೆಕಾರ್ಡ್ ಮಾಡಲಿಲ್ಲ, ತನಿಖಾಧಿಕಾರಿಗಳಿಂದ ಗಂಭೀರ ಲೋಪವಾಗಿದೆ ಅನ್ನೋ ವಿಚಾರ ಕೂಡ ಪ್ರಸ್ತಾಪವಾಗಿದೆ. ಇಲ್ಲಿ ಎಲ್ಲಾ ಕಡೆ SI Ajay Kumar ಹೆಸರೇ ದಾಖಲಾಗಿದೆ. FIR ದಾಖಲಿಸಬೇಕಾದಾಗ ಕ್ರಮ ಪಾಲನೆ ಆಗಿಲ್ಲ ಅಂತ ಹೇಳಿ ಈ ದೂರು ಸಂಪೂರ್ಣ ರೆಡಿ ಮಾಡಿ ಇಟ್ಟದ್ದು, ಸಂತ್ರಸ್ತೆ ಲೈಂಗಿಕ ದೌರ್ಜನ್ಯವಾಗಿದೆ ಅಂತ ಹೇಳಿ ಆಕೆ ಹೇಳಬೇಕು, ಪರಿಚಯಸ್ಥರ ಮೂಲಕ ಪೊಲೀಸರಿಗೆ ಕರೆ ಮಾಡಿಸಿದ್ದೆ ಅಂತ ಹೇಳಿ ಸಂತ್ರಸ್ತೆ ಮಹಿಳೆ ಹೇಳಿಕೆಯನ್ನ ನೀಡಿದ್ದಾರೆ. ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಒಂದು ಪ್ಲಾನ್ ಇದ್ದು ಅದನ್ನ ಕೇಸ್ನ ರೂಪದಲ್ಲಿ ಮಾಡಲಾಗಿದೆ ಅಂತ ಹೇಳಿ ವಾದ ಮಂಡನೆ ಮಾಡಲಾಗ್ತಾ ಇದೆ.
ನೋಡಿ, ಈಗಾಗಲೇ ರೇವಣ್ಣ ಅವರಿಗೆ ಜಾಮೀನನ್ನು ಕೊಡ್ಬೇಕಂತ ರೇವಣ್ಣ ಪರ ಈಗಾಗಲೇ ರೇವಣ್ಣ ಪರ ವಕೀಲರಾದಂಥ CV Nagesh ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಇದರ ನಡುವೆ ಈಗ ಪ್ರತಿವಾದ ಕೂಡ ಮಂಡನೆ ಆಗ್ತಾ ಇದೆ. SPP ಅವರು ಕೂಡ ವಾದವನ್ನ ಮಂಡಿಸ್ತಾ ಇದ್ದಾರೆ, ಯಾಕೆ ಜಾಮೀನನ್ನ ಕೊಡಬಾರ್ದು ಅಂತ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ರೇವಣ್ಣಗೆ ಸಂಕಷ್ಟ ಆಗಿರುವಂತದ್ದು. 42ನೇ ACMM ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ರೇವಣ್ಣ ಪರ ವಕೀಲ ನಾಗೇಶ್ ಅವರಿಂದ ವಾದ ಮಂಡನೆ ಆಗ್ತಾ ಇದೆ. 4.5 ವರ್ಷದ ಹಿಂದೆ ದೌರ್ಜನ್ಯ ನಡೆದಿದೆ ಅಂತ ಸಂತ್ರಸ್ತೆಯ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಆದ್ರೆ ಈ ಬಗ್ಗೆ ಆಕೆಯ ಗಂಡನ ಬಳಿ ಮಹಿಳೆ ಹೇಳಲಿಲ್ಲ, ಕೋರ್ಟ್ ಮುಂದೆಯೂ ಕೂಡ ದೌರ್ಜನ್ಯದ ಬಗ್ಗೆ ಹೇಳಿಲ್ಲ, ಆದ್ರೆ ಮೂರನೇ ಮನುಷ್ಯನ ಮುಂದೆ ಹೇಳ್ತಾಳೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಂತ ವಾದವನ್ನ ಮಂಡಿಸ್ತಾ ಇದ್ದಾರೆ.
ರೇವಣ್ಣ ಪರ ವಕೀಲರ ವಾದ ಮಂಡನೆ ಮುಂದುವರೆದಿದೆ. ಅದರಲ್ಲೂ ಲೈಂಗಿಕ ದೌರ್ಜನ್ಯದ ಪ್ರಕರಣ ದಾಖಲಾಗಿರುವ ವಿಧಾನದ ಬಗ್ಗೆಯೇ ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೇವಣ್ಣ ಪರ ವಕೀಲರಾದ ನಾಗೇಶ್. ಇಡೀ ಕೇಸ್ ಬಗ್ಗೆನೇ ಅನುಮಾನ ಇದೆ. ರೇವಣ್ಣ ಪರ ವಕೀಲರಾದ ನಾಗೇಶ್ ಅವರ ವಾದ ಇದು. ಅಧಿಕಾರಿ ಯಾವುದೋ ಕಾರಣಕ್ಕೆ ದೂರನ್ನ ದಾಖಲಿಸಿರಬಹುದು. ಕರ್ನಾಟಕದಲ್ಲಿ ಎರಡನೇ ಹಂತದ ಎಲೆಕ್ಷನ್ ನಡೀತಾ ಇತ್ತು. ಎರಡನೇ ಹಂತದ ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ರಾಜಕೀಯ ಕಾರಣಕ್ಕಾಗಿ ಕೇಸನ್ನ ದಾಖಲು ಮಾಡಿರಬಹುದು. ಈ ರೀತಿಯಾದ ಮಾಹಿತಿ ಕೂಡ ಕೇಳೋಕ್ ಬರ್ತಾ ಇದೆ ಅಂತ ಹೇಳಿ ರೇವಣ್ಣ ಪರ ವಕೀಲರಾದ CV Nagesh ವಾದ ಮಂಡನೆ ಮುಂದುವರೆಸಿದ್ದಾರೆ.
ಒಟ್ಟಾರೆಯಾಗಿ ವಾದ ಪ್ರತಿವಾದವನ್ನ ಆಲಿಸ್ತಾ ಇದ್ದೇವೆ. ಯಾವ ರೀತಿಯಾಗಿ ರೇವಣ್ಣ ಅವರಿಗೆ ಯಾವೆಲ್ಲ ಕಾರಣಕ್ಕೆ ಬೇಲನ್ನ ನೀಡಬೇಕು ಅನ್ನೋದನ್ನ ಡಿಫೆಂಡ್ ಮಾಡ್ಕೊಂಡು ಮಾತನಾಡ್ತಿದ್ದಾರೆ CV Nagesh ಅಂತ ಹೇಳಿ. ಇಡೀ ಈ ಲೈಂಗಿಕ ದೌರ್ಜನ್ಯ ಪ್ರಕರಣದ ಬಗ್ಗೆನೇ ದಾಖಲಾದ ವಿಧಾನ ಹಾಗೆ ಅದರ ಅಡಿಯಲ್ಲಿ ಹಾಕಲಾಗಿರುವ ಸೆಕ್ಷನ್ಗಳು ಇದ್ರ ಬಗ್ಗೆನೇ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ CV Nagesh. ಕೇಸನ್ನ ನಾವು ಗಮನಿಸಿದ್ರೆ ತರಾತುರಿಯಲ್ಲಿ ರಾಜಕೀಯ ಉದ್ದೇಶಕ್ಕೋಸ್ಕರ ಒಂದು ರೆಡಿಮೇಡ್ ಕೇಸನ್ನ ರೇವಣ್ಣ ಅವರ ವಿರುದ್ಧವಾಗಿ ಫಿಟ್ ಮಾಡೋ ಪ್ರಯತ್ನ ಆದಂತಿದೆ ಅನ್ನೋ ಅನುಮಾನ CV Nagesh ಅವರದ್ದು. ಇಲ್ಲಿ ಅನೇಕ ಕಾನೂನು ಲೋಪಗಳು, ಕಾನೂನು ಪಾಲನೆಯಲ್ಲಿ ಲೋಪಗಳಾಗಿರೋದು ಮೇಲ್ನೋಟಕ್ಕೇನೆ ಕಂಡು ಬರ್ತಾ ಇದೆ. ಹೀಗಾಗಿ ಬೇರೆಯದ್ದೇ ಯಾವುದೋ ಉದ್ದೇಶ, ಅದರಲ್ಲೂ ರಾಜಕೀಯ ಉದ್ದೇಶದಿಂದಾಗಿಯೇ ರೇವಣ್ಣ ಅವರ ಮೇಲೆ ಈ ಲೈಂಗಿಕ ದೌರ್ಜನ್ಯ ಪ್ರಕರಣ ದಾಖಲಾಗಿರಬಹುದು ಅನ್ನೋ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ CV Nagesh. ಡೀಟೇಲ್ಸ್ನೊಂದಿಗೆ ನೇರ ಸಂಪರ್ಕದಲ್ಲಿ ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಮಾದೇಶ್. ಮಾದೇಶ, ಲೈಂಗಿಕ ದೌರ್ಜನ್ಯದ ಕೇಸ್ ದಾಖಲಾಗಿರುವ ಬಗ್ಗೆನೆ, ಅದರ ವಿಧಾನದ ಬಗ್ಗೆನೇ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೇವಣ್ಣ ಪರ ವಕೀಲರು. ಸದ್ಯಕ್ಕೆ ಏನ್ ನಡೀತಾ ಇದೆ, ಹಾಗೆ ಹೀಗೆ ಹೇಳಲಿಕ್ಕೆ ಏನ್ ಕಾರಣವನ್ನ ನೀಡ್ತಾ ಇದ್ದಾರೆ CV Nagesh?
Smita, ಖಂಡಿತವಾಗ್ಲೂ ಕೂಡ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಿದೆ ನ್ಯಾಯಾಲಯದಲ್ಲಿ. ಅಂದ್ರೆ ಮೊದಲಿಗೆ ಯಾವಾಗ ಕೇಸ್ ಆಯಿತು, ಜೊತೆಗೆ ಘಟನೆ ಆಗಿದ್ದು ಯಾವಾಗ, ಸಂತ್ರಸ್ತೆಯ ಆರೋಪಗಳೇನು, ಜೊತೆಗೆ ಕೇಸ್ ಯಾವ ರೀತಿ ಮೊದಲು ಈ ಒಂದು ಕೇಸನ್ನು ದಾಖಲ್ಕೊಳ್ಳಲಾಯಿತು, ಇದೆಲ್ಲದರ ಬಗ್ಗೆ ಕೂಡ CV Nagesh ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮೇಲ್ನೋಟಕ್ಕೆ ಇದು ರಾಜಕೀಯ ಉದ್ದೇಶದಿಂದ ಮಾಡಿರುವಂತಹ ಪ್ರಕರಣ ಅನ್ನುವಂಥದ್ದನ್ನು ಕೂಡ CV Nagesh ಅವರು ತಮ್ಮ ಅನುಮಾನವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡಲಾಗ್ತದೆ. ಈಗಾಗಲೇ ಔಟ್ ಆಫ್ the box ಈ ಒಂದು ಪ್ರಕರಣಕ್ಕೆ, ಔಟ್ ಆಫ್ the box ಈ ಒಂದು ಪ್ರಕರಣದ ಬಗ್ಗೆ ಚರ್ಚೆ ನಡೀತಿರೋದು ನೋಡಿದ್ರೆ ಎಲ್ಲೊಂದ್ ಕಡೆ ರಾಜಕೀಯವಾಗಿ ಈ ಒಂದು ಪ್ರಕರಣವನ್ನು ದಾಖಲು ಮಾಡಲಾಗಿದೆ, ಉದ್ದೇಶಪೂರ್ವಕವಾಗಿ ರೇವಣ್ಣರನ್ನ ಸಿಕ್ಕಿಸಲಾಗಿದೆ ಅನ್ನುವಂಥ ಚರ್ಚೆ ಈಗಾಗಲೇ ಆಗಿದೆ. ಈ ಒಂದು ವಿಚಾರ ಈಗ ಕೋರ್ಟ್ನಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ಅದು ಕೂಡ ರೇವಣ್ಣ ಪರ ವಕೀಲರಾದಂಥ CV Nagesh ಅವರು ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ಈ ಒಂದು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಈ ಒಂದು ಕೇಸ್ ಯಾವಾಗ ದಾಖಲಾಗಿದೆ, ಘಟನೆ ಆಗಿದ್ದು ಯಾವಾಗ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಆ ಸಂತ್ರಸ್ತೆಯನ್ನ ಬೆಂಗಳೂರಿನಲ್ಲಿ ಸಂತ್ರಸ್ತೆ ಇರ್ತಾಳೆ, ಆಕೆಯ ಬಳಿ ಬಂದು, ಅಂದ್ರೆ ಹೊಳೆನರಸೀಪುರದಿಂದ PSI ಒಬ್ರು ಇಲ್ಲಿಗೆ ಬಂದು ಆಕೆಯನ್ನ ಹೇಳಿಕೆ ತೆಗೆದುಕೊಂಡು ದೂರನ್ನ ದಾಖಲಿಸ್ಕೊಂಡಿದ್ದಾರೆ. ಹಾಗಾದ್ರೆ ಆಕೆಯ ಬಗ್ಗೆ ಹೇಗೆ ಇವರಿಗೆ ಮುಂಚೆನೆ ಗೊತ್ತಿತ್ತು, ಇದೊಂದು ಪ್ರೀ ಪ್ಲಾನ್ಡಾ ಅಥವಾ SIT ನಡೆ ಇಲ್ಲಿ ಏನು ಅನ್ನೋದನ್ನ CV Nagesh ಅವರು ಪ್ರಶ್ನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಈ ಒಂದು ಘಟನೆ ಆಗಿರೋದು ಸಾರಾಂಶದ ಪ್ರಕಾರ 4 ವರ್ಷಗಳ ಹಿಂದೆ ಈಗಾಗಲೇ ಆಗಿರುವಂತ ಘಟನೆಯ ಬಗ್ಗೆ ಈಗ FIR ಮಾಡ್ಕೊಳ್ಳಲಾಗಿದೆ, ಈಗ ತನಿಖೆ ನಡೆಸಲಾಗ್ತಿದೆ. ಆ ಮುಂಚೆ ತನ್ನ ಕುಟುಂಬಸ್ಥರಿಗೆ ಆ ಸಂತ್ರಸ್ತೆ ಈ ಒಂದು ವಿಚಾರವನ್ನ ಹೇಳಿಲ್ಲ. ಆದ್ರೆ ಅದೆಲ್ಲ ಆದ ಮೇಲೆ 4 ವರ್ಷಗಳ ನಂತರ ಬೇರೊಬ್ಬ ಮೂರನೇ ವ್ಯಕ್ತಿಯ ಜೊತೆ ಹಂಚ್ಕೊಂಡಿದ್ದಾಳೆ ಅಂದ್ರೆ ಇಲ್ಲಿ ಏನೋ ಒಂಥರ ಷಡ್ಯಂತ್ರ ಇದೆ ಅನ್ನುವಂಥ ಅನುಮಾನವನ್ನ CV Nagesh ಅವರು ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ತನಿಖೆಯಲ್ಲಿ ಒಂದಷ್ಟು ಲೂಪಲ್ಸ್ಗಳಿದೆ. ಜೊತೆಗೆ ಹೇಳಿದೆ ಅಂತ ಅಂದ್ರೆ ಈಗಾಗಲೇ ಸರ್ಕಾರ ರಾಜಕೀಯ ವ್ಯಕ್ತಿಗಳು ಹೇಳಿದಂತೆ ಈ ಒಂದು ಪ್ರಕರಣವನ್ನ ತನಿಖೆ ಮಾಡಲಾಗ್ತಿದೆಯಾ ಅನ್ನುವಂಥ ಅನುಮಾನವನ್ನ ಇಂಡೈರೆಕ್ಟ್ ಆಗಿ CV Nagesh ಅವರು ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಈಗಾಗಲೇ SIT ಪರ ವಕೀಲರು ಕೂಡ ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯ ಹೇಳಿಕೆ ಆಧಾರದ ಮೇಲೆ ಇನ್ನೂ ಕೂಡ ತನಿಖೆ ನಡೆಸಲಾಗ್ತಿದೆ. ಇಲ್ಲಿ 376 ಯಾರ ಮೇಲೆ ದಾಖಲಾಗಿದೆ ಅನ್ನೋದಕ್ಕಿಂತಲೂ ಈಗಲೇ ಯಾರು ಆರೋಪಿತ, ಅವರು ಎಷ್ಟು ಅಪರಾಧವನ್ನ ಮಾಡಿದ್ದಾರೆ ಅಂತ ಹೇಳೋಕೆ ಆಗೋದಿಲ್ಲ. ಮುಂದಿನ ತನಿಖೆಯ ಹಂತದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಸಾಕಷ್ಟು ವಿಚಾರಗಳು ಹೊರಬರುತ್ತೆ. ಹೀಗಾಗಿ ಜಾಮೀನು ನೀಡಬಾರ್ದು ಅಂತೇಳಿ SIT ಪರ ವಕೀಲರು ವಾದ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿವಾದ ಮಾಡ್ತಿರುವಂತಹ CV Nagesh ಅವರು ಇದು ಆಲ್ರೆಡಿ ಆಗಿರುವಂತಹ ಘಟನೆ, ಜೊತೆಗೆ ಈಗಾಗಲೇ ಸಂತ್ರಸ್ತೆ ಕೂಡ ಕೆಲಸವನ್ನ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆಗಿನ ಕೇಸ್ಗೂ ಕೂಡ ಈಗ ಅದನ್ನ ಯಾಕೆ ಪ್ರಶ್ನೆ ಮಾಡ್ತಿದ್ದಾರೆ, ಜೊತೆಗೆ ಈಗ ಎಲೆಕ್ಷನ್ ಇರೋ ಕಾರಣದಿಂದಾಗಿ ಉದ್ದೇಶಪೂರ್ವಕವಾಗಿ ಈ ಒಂದು ಕೇಸನ್ನ ದಾಖಲಿಸಿದ್ದಾರೆ. ಜೊತೆಗೆ ಇದು ಬೇಲಬಲ್ ಸೆಕ್ಷನ್ಗಳನ್ನ ಆಡ್ ಮಾಡಲಾಗಿದೆ ನಮ್ಮ ಕಕ್ಷಿದಾರರ ವಿರುದ್ಧ. ಹೀಗಾಗಿ ಬೇಲನ್ನ ಕೊಡ್ಬೋದು ಈ ಒಂದು ಕೇಸ್ನಲ್ಲಿ. ಜೊತೆಗೆ ಇದು ಸಂಪೂರ್ಣವಾಗಿ ರಾಜಕೀಯ ಷಡ್ಯಂತ್ರ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಎಲೆಕ್ಷನ್ ಹಿನ್ನೆಲೆ ಈ ಒಂದು ಕೇಸನ್ನ ದಾಖಲಿಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಈ ಎಲ್ಲ ಕಾರಣದಿಂದಲೂ ಕೂಡ ಇದು ಉದ್ದೇಶಪೂರ್ವಕ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಹೀಗಾಗಿ ಸದ್ಯಕ್ಕೆ ನಮ್ಮ ಕಕ್ಷಿದಾರ.
ರೈಟ್ ಸಂಪರ್ಕದಲ್ಲಿರಿ ಮಾದೇಶ್, ಮತ್ತಷ್ಟು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಕೋರ್ಟ್ನಲ್ಲಿ ವಾದ ಪ್ರತಿವಾದ ಮುಂದುವರೆದಿದೆ. ಮೊದಲು FIR ಹಾಕಿದ್ದಾಗ ಸೆಕ್ಷನ್ 376 ಹಾಕಿದ್ರು. ಸೆಕ್ಷನ್ 376ರ ಅಡಿಯಲ್ಲಿ ಜಾಮೀನನ್ನ ನೀಡಬಹುದಾಗಿತ್ತು. ನಾವು ಮೊದಲು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ ವೇಳೆ ಇದರ ಉಲ್ಲೇಖ ಆಯಿತು. ನಾವು ಜಾಮೀನು ರಹಿತ ಸೆಕ್ಷನ್ ಅನ್ನ ಹಾಕಿಲ್ಲ ಅನ್ನೋದು ನಮಗೆ ಬಹಳ ಸ್ಪಷ್ಟವಾಗಿತ್ತು. ಈ ಹಿಂದಿನ SPP Jagadish ಕೋರ್ಟ್ಗೆ ಈ ಬಗ್ಗೆ ಉಲ್ಲೇಖ ಕೂಡ ಮಾಡಿದ್ರು ಅಂತ ರೇವಣ್ಣ ಪರ ವಕೀಲರಾದ ನಾಗೇಶ್ ವಾದ ಮಂಡನೆಯನ್ನ ಮುಂದುವರೆಸಿದ್ದಾರೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.